ವಿಡಿಯೋ ನೋಡುತ್ತಿರುವ ನನ್ನ ಎಲ್ಲ ವೀಕ್ಷಕರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನನ್ನ ಯೂಟ್ಯೂಬ್ ಚಾನಲ್ ಹಾಗೂ ನನ್ನ ಬಗ್ಗೆ ಒಂದು ಲಾಸ್ಟಲ್ಲಿ ಸಣ್ಣದಾದ ಕಿರು ಪರಿಚಯ ಕೊಡ್ತೇನೆ. ಹಾಗಾದರೆ ಈ ಒಂದು ಸಂಚಿಕೆಯಲ್ಲಿ ನಾವು ಬಿ ಎಸ್ ಸಿ agriculture ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೇನೆ. ಬಿ ಎಸ್ ಸಿ agriculture ತಗೊಳ್ಳೋದು ಸರಿನಾ ಅಥವಾ ತಪ್ಪಾ, ತಗೊಂಡಿದ್ರೆ ಮುಂದೆ ಯಾವ ಯಾವ ಜಾಬ್ ಆಪರ್ಚುನಿಟೀಸ್ ಸಿಗ್ತವೆ, ಹಾಗೂ ಜಾಬ್ ಸಿಗಲಿಲ್ಲ ಅಂದರೂ ಬಿ ಎಸ್ ಸಿ ಕಂಪ್ಲೀಟ್ ಆದಮೇಲೆ ನಾವು ಮುಂದೆ ಯಾವ ಯಾವ ಡಿಗ್ರಿ ಪ್ರೋಗ್ರಾಮ್ಗಳನ್ನು ಅಥವಾ ಪಿ ಜಿ ಪ್ರೋಗ್ರಾಮ್ಗಳನ್ನು ಮಾಡ್ಬೋದು. ಅದೇ ರೀತಿಯಾಗಿ ಪಿ ಜಿ ಪ್ರೋಗ್ರಾಮ್ ಮಾಡಲಿಲ್ಲ ಅಂದರೂ ಯಾವ ರೀತಿಯಾಗಿ ನಾವು ಹೊಲಗಳಲ್ಲಿ ನಮ್ಮದೇ ಆದ ಸ್ವಂತ ಹೊಲಗಳಲ್ಲಿ ಒಂದು ಸಣ್ಣದಾದ ಸ್ಟಾರ್ಟಪ್ ಅಂತ ಹೇಳ್ಬೋದು ಅಥವಾ ಕೃಷಿಯನ್ನು ಪ್ರಾರಂಭ ಮಾಡ್ಬೋದಂತೂ ಈ ಒಂದು ಸಂಚಿಕೆಯಲ್ಲಿ ಸಂಪೂರ್ಣವಾದ ಬಿ ಎಸ್ ಸಿ agriculture ಗೆ ಸಂಬಂಧಿಸಿದಂಥ ಎಲ್ಲ ರೀತಿಯ ಡೌಟ್ಸ್ ಆಗಿರ್ಬೋದು ಮತ್ತು ಎಲ್ಲ ರೀತಿಯ ಮಾಹಿತಿಯನ್ನು, ಇನ್ಫಾರ್ಮೇಷನ್ಸ್ಗಳನ್ನು ಈ ಒಂದು ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ವಿಡಿಯೋನು ಪ್ರಾರಂಭಿಸೋಣ. ಮೊದಲಿಗೆ ನಮಗೆ ಬಿ ಎಸ್ ಸಿ agriculture ತಗೊಳ್ಬೇಕಾದ್ರೆ ಎಲಿಜಿಬಿಲಿಟಿ ಕ್ರೈಟೀರಿಯಾಗಳು ಏನೇನು ಇರಬೇಕಂತ ನೋಡೋಣ. Plus two is a compulsory in science stream. ಅಂದರೆ ನಮಗೆ ಸೈನ್ಸ್ ಸ್ಟ್ರೀಮ್ ಸೈನ್ಸ್ ಸೈನ್ಸ್ ಸ್ಟ್ರೀಮಿಂದ ಹನ್ನೆರಡನೇ ತರಗತಿ ನಾವು ಮುಗಿಸಿರ್ಬೇಕು. ಈಗ ಹನ್ನೆರಡನೇ ತರಗತಿ ನಾವು ಮುಗಿಸಿಲ್ಲ ಅಂದರೆ ನಮಗೆ ಬಿ ಎಸ್ ಸಿ agriculture ತೊಗೊಳಕ್ಕಾಗಲ್ವಾ, ನಾವು ಬಿ ಎಸ್ ಸಿ agriculture ಮಾಡ್ಲಿಕ್ಕಾಗಲ್ವಾ ಅಂತ ಕೆಲವರ ಪ್ರಶ್ನೆ ಇರ್ಬೋದು. ಹಾಗೇನಿಲ್ಲ, ನಾವು ಹತ್ತನೇ ಹನ್ನೆರಡನೇ ಒಂದು ಸೈನ್ಸ್ ಸ್ಟ್ರೀಮಿಂದ ತಗೊಳ್ಳಿಲ್ಲ ಅಂದರೂ ಕೂಡ ಹತ್ತನೇ ಮುಗಿದ ಮೇಲೆ ಒಂದು ಡಿಪ್ಲೊಮೊ ಇನ್ agriculture ಅಂತಕ್ಕಂಥ ಎರಡು ವರ್ಷದ ಡಿಪ್ಲೊಮೊ ಕೋರ್ಸ್ ಬರುತ್ತೆ. ಆ ಕೋರ್ಸನ್ನು ನಾವು ಚಾಯ್ಸ್ ಮಾಡಿಕೊಂಡು ಆ ಕೋರ್ಸ್ ಮುಗಿದ ನಂತರ ಡಿ ಸೆಟ್ ಎಕ್ಸಾಮ್ ಬರೆದು ನಮಗೆ ತಕ್ಕಂತಹ ಒಂದು ರ್ಯಾಂಕ್ ಪಡೆದುಕೊಂಡು ನಮಗೆ ಇಷ್ಟವಾದ ಕಾಲೇಜುಗಳಿಗೆ ಸೇರ್ತೀವಿ ಅಂತ ಹೇಳ್ಬೋದು. ಹಾಗಾದರೆ ಈಗ ನಮಗೆ ಸೈನ್ಸ್ ಮುಗಿದ ಮೇಲೆ ನಾವು ಒಂದು ಕರ್ನಾಟಕ ನಡೆಸುವ ಕೆಸೆಟ್ ಕೆಸೆಟ್ ಎಕ್ಸಾಮ್ ಬರೆದು ನಮಗೆ ಒಂದು ನಾವು ಇಷ್ಟವಾದ ಕಾಲೇಜ್ಗೆ ಸೇರಬಹುದಂತೂ ಇಲ್ಲಿ ಹೇಳ್ತೇನೆ. ಕೆಸೆಟ್ ಮತ್ತು ಡಿ ಸೆಟ್ ಎರಡು ಪ್ಲಸ್ ಟು ಅಂದರೆ ಹನ್ನೆರಡನೇ ಮುಗಿದ ನಂತರ ಹನ್ನೆರಡನೇ ಮುಗಿದ ನಂತರ ನಮಗೆ ಕೆಸೆಟ್ ಎಕ್ಸಾಮನ್ನು ಕರ್ನಾಟಕವರು ಬರಲಿಕ್ಕೆ ಅಲೋ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾದರೆ ನಮ್ಮ ಇಂಡಿಯಾದಲ್ಲಿ ಯಾವ ರೀತಿ ಒಂದು ಎಕ್ಸಾಮ್ ಇರುತ್ತೆ? ನಮ್ಮ ಇಂಡಿಯಾದವ್ರಿಗೆ ಅಂದರೆ ಬೇರೆ ಸ್ಟೇಟ್ ಅವರಿಗೆ ಇದು ಐಕರ್ ನಾವು ಬರೀಬೋದು, ಬೇರೆ ಸ್ಟೇಟೇ ಅಂತಲ್ಲ, ಐಕರಿಂದ ನಮ್ಮ ರಾಜ್ಯಕ್ಕೆ ಬರಬೇಕಾದ್ರೆ ಆ ಎಕ್ಸಾಮನ್ನು ಅವರು ಕ್ಲಿಯರ್ ಮಾಡಿಕೊಂಡು ನಮ್ಮ ಒಂದು ರಾಜ್ಯಕ್ಕೆ ಬರ್ಬೋದು ಅಂತ ಹೇಳ್ಬೋದು. ಕರ್ನಾಟಕ ಯೂನಿವರ್ಸಿಟಿಗಳಲ್ಲಿ, ಕರ್ನಾಟಕದ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಬರಬೇಕಾದ್ರೆ ಐಕಾರ್ ಒಂದು ಕ್ಲಿಯರ್ ಆಗಿರ್ಬೇಕಂತ ಹೇಳ್ಬೋದು. ಅದೇ ರೀತಿಯಾಗಿ ಈಗ ಫೀಸ್ ಸ್ಟ್ರಕ್ಚರ್ಗಳನ್ನು ನೋಡೋಣ. ಈಗ ಫೆಸಿಲಿಟೀಸ್ಗೆ ಅನುಕೂಲ ಆದಂಗೆ ಅವರು ಅವರದೇ ಆದ ಒಂದು ಫೀಸ್ ಸ್ಟ್ರಕ್ಚರ್ಗಳನ್ನು ಇಕ್ಕಿರ್ತಾರೆ. ಆದರೆ ನಾವಿಲ್ಲಿ ಓನ್ಲಿ ಕರ್ನಾಟಕದ ಗೌರ್ಮೆಂಟ್ ಕಾಲೇಜುಗಳ ಬಗ್ಗೆ ಮಾತನಾಡಲಿದ್ದೇವೆ. ಆದ ಕಾರಣದಿಂದ ಕರ್ನಾಟಕದಲ್ಲಿ ಬೇರೆ ಬೇರೆ ಯೂನಿವರ್ಸಿಟಿಗಳಿಗೆ ಅಂದರೆ ರಾಯಚೂರು ಆಗಿರ್ಬೋದು, ನಮ್ಮ ಬೆಂಗಳೂರು ಆಗಿರ್ಬೋದು ಹಾಗೂ ಧಾರವಾಡ ಆಗಿರ್ಬೋದು, ಇನ್ನಿತರೆ ಬೇರೆ ಬೇರೆ ಯೂನಿವರ್ಸಿಟಿಗಳಾಗಿರ್ಬೋದು, ಅದರದೇ ಆದ ಒಂದು ಯೂನಿವರ್ಸಿಟಿಗಳಿಗೆ ತಕ್ಕಂಥ ಒಂದು ಫೀಸ್ಗಳು ವೇರಿಯೇಬಲ್ ಆಗಿರುತ್ತೆ ಮತ್ತು ಕಾಲೇಜ್ ಕಾಲೇಜ್ಗೆ ತಕ್ಕಂತೆ ಒಂದು ಫೀಸು ವೇರಿಯೇಬಲ್ ಆಗಿರುತ್ತೆ. ಅದಕ್ಕೆ ನಾವಿಲ್ಲಿ ಒಂದು ಫೀಸನ್ನು ಮೆನ್ಷನ್ ಮಾಡಿಲ್ಲ ಅಂತ ಹೇಳ್ಬೋದು. ಹಾಗಾದರೆ ಒಂದು ಮಿನಿಮಮ್ ಅಥವಾ ಮ್ಯಾಕ್ಸಿಮಮ್ ಒಂದು ಫೀಸ್ ಎಷ್ಟು ಇಟ್ಕೊಳ್ಬೋದು ಅಂತ ಕೇಳೋದಾದರೆ, ಬೆಂಗಳೂರಿಗೆ ಸಂಬಂಧಿಸಿದಂತೆ ಯು ಎ ಎಸ್ ಬಿ ನ ಅಂಡರ್ ಯಾವ್ಯಾವ ಕಾಲೇಜ್ಗಳು ಮಿನಿಮಮ್ ಆಗಿ ಇಪ್ಪತ್ತೆರಡರಿಂದ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರದವರೆಗೂ ಒಂದು ಸೆಮ್ ಮುಗಿಯುತ್ತೆ. ಒಂದು ಮುಗಿಯುತ್ತೆ ಆರು ತಿಂಗಳಷ್ಟೇ ಒಂದು ಇಪ್ಪತ್ತೈದು ಮೂವತ್ತು ಸಾವಿರದಲ್ಲಿ ಮುಗಿಯುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ ಒಂದು ವರ್ಷ ಮುಗಿಬೇಕಾದ್ರೆ ನಮಗೆ ಅರೌಂಡು ಇಪ್ ಐವತ್ತರಿಂದ ಒಂದು ಅರವತ್ತು ಸಾವಿರ ಬೇಕಾಗಿರುತ್ತೆ ಅಂತ ಹೇಳ್ಬೋದು ನಮ್ಮ ಕಾಲೇಜಲ್ಲಿ ನೋಡ್ಬೇಕಾದ್ರೆ. ಬೇರೆ ಬೇರೆ ಕಾಲೇಜ್ಗೆ ಅದರದೇ ಆದ ಒಂದು ಬೇರೆ ಬೇರೆ ಫೀ ಸ್ಟ್ರಕ್ಚರ್ ಇರ್ತವೆ. ಅದರ ಬಗ್ಗೆ ಹೆಚ್ಚಿಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಹೋಗಲ್ಲ. ಒಂದು ಮ್ಯಾಕ್ಸಿಮಮ್ ನೋಡೋದಾದ್ರೆ ಮೂವತ್ತರಿಂದ ಮೂವತ್ತೈದು ಬೇರೆ ಬೇರೆ ಕಾಲೇಜ್ಗಳಲ್ಲಿ ಇರ್ಬೋದು ಅಂತ ಹೇಳ್ತೇನೆ. ಅದಾದ್ಮೇಲೆ ಈಗ ನಾವು ಒಂದು ಬಾರಿ ಬಿ ಎಸ್ ಸಿ agriculture ತಗೊಂಡ್ವಿ ಅಂದರೆ ಬಿ ಎಸ್ ಸಿ agriculture ತಗೊಂಡ್ವಿ ಅಂದರೆ ನಾವು ಅದರಲ್ಲಿ ಏನೇನು ನೋಡ್ತೇವೆ, ಎಷ್ಟು ವರ್ಷ ಇರುತ್ತೆ, ಯಾವ ಯಾವ ಸೆಮ್ಗಳಿರುತ್ತೆ, ಏನಿರುತ್ತೆ ಅಂತ ಇಲ್ಲಿ ನೋಡೋಣ. ನೋಡಿ, ಒಂದು ಬಿ ಎಸ್ ಸಿ agriculture ತಗೊಂಡಿದ್ರೆ ನಾಲ್ಕು ವರ್ಷದ ಒಂದು ಡಿಗ್ರಿ ಪ್ರೋಗ್ರಾಮ್ ಆಗಿರುತ್ತೆ ಅದು B S C agriculture. Each year carry two sems, ಅಂದರೆ ಒಂದು ವರ್ಷದಲ್ಲಿ ಎರಡು ಸೆಮಿಸ್ಟರ್ಗಳಿರ್ತವೆ, ಸೆಮ್ ಒನ್ ಸೆಮ್ ಟು ಅಂತ. ಆರು ತಿಂಗಳಿಗೆ ಒಂದು ಸೆಮ್ ಮುಗಿಯುತ್ತೆ. ನಮ್ಮ ಕಾಲೇಜ್ ಬಗ್ಗೆ ಹೇಳಬೇಕಾದ್ರೆ ಆರು ತಿಂಗಳಿಗೆ ಒಂದು ಸೆಮ್ಮು ನಮ್ಮ ಕಾಲೇಜಲ್ಲಿ ಮುಗಿಸ್ತಾರೆ. ಬೇರೆ ಬೇರೆ ಯೂನಿವರ್ಸಿಟಿಗಳಿಗೆ ಅದರದೇ ಆದ ಒಂದು ಬೇರೆ ಬೇರೆ ಸೆಮ್ ಮುಗಿಸ್ತಾರೆ. ಅಂದರೆ ಬೇರೆ ಬೇರೆ ಒಂದು ಮಂತ್ಸು ಡಿಕ್ರೀಸ್ ಅಥವಾ ಇನ್ಕ್ರೀಸ್ ಆಗಿರ್ಬೋದು. ಅದರಲ್ಲಿ one month ten days twenty five days ಈಗ ವೇರಿಯೇಬಲ್ ಆಗಿರುತ್ತೆ. ಆ ಒಂದು ಒಂದು ಸೆಮ್ನಲ್ಲಿ ನಾವು ಏನೇನು ಓದಿರ್ತೀವಿ ಅಂದರೆ ಥಿಯರಿ ಪ್ಲಸ್ ಪ್ರಾಕ್ಟಿಕಲ್ ಆಗಿರುತ್ತೆ ಒಂದು ಸೆಮ್ಮಲ್ಲಿ. ಇಂಟರ್ನಲ್ ಆಗಿರುತ್ತೆ ಅಥವಾ ಇಂಟರ್ನಲ್ ಅಥವಾ ಮಿಡ್ ಟರ್ಮ್ ಅನ್ಬೋದು. ಇಂಟರ್ನಲ್ಲು, ಎಕ್ಸ್ಟರ್ನಲ್ಲು ಮತ್ತು ಪ್ರಾಕ್ಟಿಕಲ್ ಎಕ್ಸಾಮ್. ಈಗ ಇಂಟರ್ನಲ್ ಎಕ್ಸಾಮಲ್ಲಿ ನಾವು ಮಿಡ್ ಟರ್ಮು ಒಂದು ಮೂವತ್ತು ಮಾರ್ಕಿಗೆ ತಗೊಂಡಿದ್ರೆ ಮೂವತ್ತು ಅಥವಾ ಮೂವತ್ತು ಮೂವತ್ತು ತಗೋಬೋದು ಅಥವಾ ಇಪ್ಪತ್ತೈದು ತಗೋಬೋದು, ಆಯಾ ಆಯಾ ಕೋರ್ಸ್ ಟೀಚರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದಮೇಲೆ ಒಂದು ಅಟೆಂಡೆನ್ಸ್ ಐದು ಮಾರ್ಕ್ ಕಂಪಲ್ಸರಿ ಇರುತ್ತೆ. ಅದಾದಮೇಲೆ ಒಂದು ಅಸೈನ್ಮೆಂಟ್ ಅಥವಾ ಪಿ ಪಿ ಟಿ ಪ್ರೆಸೆಂಟೇಷನ್ ಆಗಿರುತ್ತೆ ಐದು ಮಾರ್ಕ್ಗೆ. ಅದಾದಮೇಲೆ ಒಂದು ಹತ್ತು ಮಾರ್ಕು ಒಂದು ಪ್ರೆಸ್ ಇದು ಪ್ರಾಕ್ಟಿಕಲ್ ಪೇಪರ್ ಆಗಿರುತ್ತೆ, ಪ್ರಾಕ್ಟಿಕಲ್ ಪೇಪರು. ಇದು ಎಷ್ಟು ಕೂಡಿ ಇಂಟರ್ನಲ್ಲು ಐವತ್ತು ಮಾರ್ಕ್ ಆಗಿರುತ್ತೆ, ಎಕ್ಸ್ಟರ್ನಲ್ಲು ಒಂದು ಐವತ್ತು ಮಾರ್ಕಿಂದ ಆಗಿರುತ್ತೆ. ಎಕ್ಸ್ಟರ್ನಲ್ ಐವತ್ತು ಮಾರ್ಕು, ಇಂಟರ್ನಲ್ಲು ಐವತ್ತು ಮಾರ್ಕ್ ಅಂದ್ರೆ ಇಂಟರ್ನಲ್. ಈಗ ನಾವು ಇಂಟರ್ನಲ್ ಅಲ್ಲಿ ಹಾಗಾದ್ರೆ ಎಕ್ಸ್ಟರ್ನಲ್ ಅಲ್ಲಿ ಎಷ್ಟು ಮಾರ್ಕ್ ತಗೋಬೇಕು? ಐ ಐವತ್ತು ಮಾರ್ಕಿಗೆ ಎಕ್ಸ್ಟರ್ನಲ್ ಅಲ್ಲಿ ಎಷ್ಟು ಮಾರ್ಕ್ ತಗೋಬೇಕು? ಐವತ್ತರಲ್ಲಿ ನಾವು ಮಿನಿಮಮ್ ಆಗಿ ಇಪ್ಪತ್ತೊಂದು ಖಂಡಿತ ತಗೊಳ್ಳೇಬೇಕು. ಇಪ್ಪತ್ತೊಂದು ಮಾರ್ಕ್ ಅಂತೂ ಬೇಕೇ ಬೇಕು ಪಾಸ್ ಆಗ್ಲಿಕ್ಕೆ. ಇಲ್ಲಿ ನಮಗೆ ನಾವು ಇಲ್ಲಿ ಒಂದು ಮೂವತ್ತು ಮಾರ್ಕ್ ತಗೊಳ್ಳಿಲ್ಲ ಅಂತ ಇಟ್ಕೊಳ್ಳಿ, ಮೂವತ್ತು ತಗೊಳ್ಳಿಲ್ಲ, ಇಪ್ಪತ್ತೆಂಟು ಇಪ್ಪತ್ತೇಳು ಏನೋ ತಗೊಂಡ್ವಿ. ಇಲ್ಲಿ ನಾವು ಇಲ್ಲಿ ನೀವು ಮೂವತ್ತು ಅಥವಾ ಒಂದು ಝೀರೋ ಮಾರ್ಕ್ ತಗೊಳ್ಳಿ ಮಿಡ್ ಟರ್ಮ್ ಇಂಟರ್ನಲ್ ಅಲ್ಲಿ ಯಾರು ಕೇಳಲ್ಲ. ಆದ್ರೆ ನಮಗೆ ಎಕ್ಸ್ಟರ್ನಲ್ ಅಲ್ಲಿ ಟೋಟಲ್ ಆಗಿ ಎಷ್ಟ ಒಂದು ಒಂದು ಸಬ್ಜೆಕ್ಟ್ ಕ್ಲಿಯರ್ ಆಗಬೇಕಾದ್ರೆ ಟೋಟಲ್ ಆಗಿ ಫಿಫ್ಟಿ ಮಾರ್ಕ್ ಬೇಕಾಗಿರುತ್ತೆ, ಫಿಫ್ಟಿ ಅಥವಾ ಫಿಫ್ಟಿ ಒನ್. ನೀವು ಇಲ್ಲಿ ಮಿಡ್ ಟರ್ಮ್ ಅಲ್ಲಿ ಅಥವಾ ಇಂಟರ್ನಲ್ ಅಲ್ಲಿ ಜೀರೋ ಮಾರ್ಕ್ ತಗೊಳ್ಳಿ ನಡೀತೆ, ಆದರೆ ಎಕ್ಸ್ಟರ್ನಲ್ ಅಲ್ಲಿ ನಿಮಗೆ ಫಿಫ್ಟಿ ಮಾರ್ಕ್ ಟೋಟಲ್ ಆಗಿ ಬೇಕು. ಫಿಫ್ಟಿ ಮಾರ್ಕ್ ಬಂದ್ರೆ ಆ ಸೆಮ್ ನೀವು ಆ ಸಬ್ಜೆಕ್ಟ್ ನೀವು ಪಾಸ್ ಆಗ್ತೀರಾ. ಈಗ ನಮಗೆ ಇಂಟರ್ನಲ್ ಅಲ್ಲಿ ಜೀರೋ ತಗೊಂಡು ನಾನು ಇಂಟ್ರ ಇಂಟರ್ನಲ್ ಅಲ್ಲಿ ಜೀರೋ ತಗೋತೀನಿ, ಎಕ್ಸ್ಟರ್ನಲ್ ಅಲ್ಲಿ ಐವತ್ತು ತಗೋತೀನಿ, ಹಾ ತಗೋ, ಅದರಲ್ಲಿ ಏನೈತೆ ನೋಡಿ. ಅದಾದ್ಮೇಲೆ ಈಚ್ ಕೋರ್ಸ್ ಕ್ಯಾರಿ ಮಿನಿಮಮ್ ಒಂಬತ್ತು ಸಬ್ಜೆಕ್ಟ್ಗಳು ಏನಾಗಿರುತ್ತೆ ಇಲ್ಲಿ, ಒಂದು ಕೋರ್ಸ್ ಬಂದಾಗ ಅಥವಾ ಒಂದು ಸೆಮ್ ಬಂದಾಗ ಅದು ಒಂದು ಮಿನಿಮಮ್ ಆಗಿ ಒಂಬತ್ತು ಸಬ್ಜೆಕ್ಟ್ಗಳನ್ನು ಒಳಗೊಂಡಿರುತ್ತೆ. ಮಿನಿಮಮ್ ಒಂಬತ್ತು ಸಬ್ಜೆಕ್ಟ್ ಒಂದು ಥಿಯರಿಗೆ ಕನ್ಸಿಡರ್ ಆಗಿರುತ್ತೆ. ಒಂಬತ್ತು ಸಬ್ಜೆಕ್ಟ್ ಪಕ್ಕ ಇದ್ದೇ ಇರುತ್ತೆ, ಒಂಬತ್ತು ಅಥವಾ ಒಂಬತ್ತಕ್ಕಿಂತ ಹೆಚ್ಚು ಇರ್ಬೋದು, ಹೇಳೋಕ್ಕಾಗಲ್ಲ. ನಾನು ಮಿನಿಮಮ್ ಆಗಿ ಹೇಳ್ತಿದ್ದೇನೆ. ಮಿನಿಮಮ್ ಆಗಿ ನಮ್ಮ ಕಾಲೇಜ್ನಲ್ಲಿ ಮಿನಿಮಮ್ ಆಗಿ ಒಂಬತ್ತು ಸಬ್ಜೆಕ್ಟ್ಗಳು ನಾವು ಓದಬೇಕಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಮುಂದೆ ನೋಡೋಣ. ಈಗ ಫಸ್ಟ್ ಇಯರ್ಗೆ ಹುಡುಗರು ಬಂದರು, ಅವರಿಗೆ ಯಾವ್ಯಾವ ಸಬ್ಜೆಕ್ಟ್ ಅಂತ ಗೊತ್ತಿರಲ್ಲ ಮೊದಲಿಗೆ, ನಮಗೂ ಗೊತ್ತಿರಲಿಲ್ಲ ಯಾವ ಸಬ್ಜೆಕ್ಟ್ ಅಂದಮೇಲೆ, ಇಲ್ಲಿ ಬಂದಮೇಲೆ ಗೊತ್ತಾಗಿರೋದು. ಸಬ್ಜೆಕ್ಟು ಇಲ್ಲಿ ನೋಡಿ, ಫಸ್ಟ್ ಇಯರ್ ಫಸ್ಟ್ ಸೆಮ್ಗೆ ಒಂದು ಹದಿಮೂರು ಸಬ್ಜೆಕ್ಟ್ಗಳು ಇರ್ತವೆ. ಹದಿಮೂರಲ್ಲಿ ಇದು ಕನ್ನಡದವ್ರಿಗೆ ಇರಲ್ಲ, ಹನ್ನೆರಡು ಸಬ್ಜೆಕ್ಟ್ಗಳನ್ನು ಓದಬೇಕಾಗಿರುತ್ತೆ. ಹನ್ನೆರಡು ಸಬ್ಜೆಕ್ಟಲ್ಲಿ ನಮಗೆ ಎಷ್ಟು ಸಬ್ಜೆಕ್ಟ್ಗಳು ಥಿಯರಿಗೆ ಅನುಕೂಲ ಆಗುತ್ತೆ ಅಂದರೆ ನಮ್ಮ ಗ್ರೇಡ್ಗೆ ಒಂದು ಕನ್ಸಿಡರ್ ಮಾಡ್ತಾರೆ. ಎಷ್ಟು ಸಬ್ಜೆಕ್ಟ್ಗಳು ನಮ್ಮ ಗ್ರೇಡ್ಗೆ ಕನ್ಸಿಡರ್ ಮಾಡ್ತಾರೆ, ಎಷ್ಟು ಸಬ್ಜೆಕ್ಟ್ ಗ್ರೇಡ್ಗೆ ಕನ್ಸಿಡರ್ ಮಾಡಲ್ಲ ಅಂತ ನೋಡಿ ಇಲ್ಲಿ. ಮೊದಲು subject in first year first sem, ಒಂದನೇ ಸೆಮ್ಮಲ್ಲಿ ಎಷ್ಟು ಸಬ್ಜೆಕ್ಟ್ಗಳಿವೆ ಅದರ ಒಂದು ಹೆಸರುಗಳನ್ನು ಹೇಳ್ತೀನಿ ನೋಡಿ. Introductory agriculture principle of agronomy and soil management, agronomy ಅಂತ ಹೇಳ್ತಾ ಇದಕ್ಕೆ. Computer science and agri informatics, computer science ಅಂತ ಹೇಳ್ತೇವೆ. ಫಂಡಮೆಂಟಲ್ಸ್ ಆಫ್ ಮೈಕ್ರೋಬಯಾಲಜಿ, ಇದಕ್ಕೆ ಶಾರ್ಟಾಗಿ ಮೈಕ್ರೋಬಯಾಲಜಿ ಅಂತ ಹೇಳ್ತೇವೆ. Introduction to food science and nutrition, ಇದಕ್ಕೆ ನಾವು ಫುಡ್ ಸೈನ್ಸ್ ಅಂತ ಹೇಳ್ತೇವೆ. ಪ್ಲಾಂಟ್ ಬಯೋಕೆಮಿಸ್ಟ್ರಿ, ಇದಕ್ಕೆ ಬಯೋಕೆಮಿಸ್ಟ್ರಿ ಅಂತ ಹೇಳ್ತೇವೆ. ಇದು ಅಗ್ರಿಕಲ್ಚರಲ್ ಎಕನಾಮಿಕ್ಸ್, ಇದಕ್ಕೆ ಎಕನಾಮಿಕ್ಸ್ ಅಂತ ಹೇಳ್ತೇವೆ. Rural sociology, education, psychology and constitution of India, ಇದಕ್ಕೆ ನಾವು ಎಕ್ಸ್ಟೆನ್ಷನ್ ಅಂತ ಹೇಳ್ತೇವೆ. ಇಂಟ್ರೊಡಕ್ಷನ್ ಟು ಫಾರೆಸ್ಟ್ರಿ, ಇದಕ್ಕೆ ಫಾರೆಸ್ಟ್ರಿ ಅಂತ ಹೇಳ್ತೇವೆ. N S S, national scheme service, national service scheme, sorry. Physical education P ಅಂತ ಹೇಳ್ತೇವೆ. ಇಂಗ್ಲೀಷು, ಕನ್ನಡ. ಈಗ ನಮಗೆ ಟೋಟಲ್ ಆಗಿ ಹದಿಮೂರು ಸಬ್ಜೆಕ್ಟ್ ಇವೆ. ಇಲ್ಲಿ ಬೇಸಿಕ್ ಕನ್ನಡ ಅಂದರೆ ನಾನ್ ಕನ್ನಡಿಗಸ್ ಯಾರು ಔಟ್ ಆಫ್ ಸ್ಟೇಟಿಂದ ಬಂದಿರ್ತಾರೋ ಅಥವಾ ಹತ್ತು ಹನ್ನೆರಡನೇ ತರಗತಿಯಲ್ಲಿ ಅವರು ಯಾರು ಕನ್ನಡವನ್ನು ಓದಿರಲ್ವೋ ಅವರಿಗೆ ಒಂದು ಬೇಸಿಕ್ ಕನ್ನಡ ಅವರಿಗಾಗಿರುತ್ತೆ ಅಂತ ಹೇಳ್ಬೋದು. ಇದು ಇಲ್ಲಿ ನೋಡಿ, ನಮಗೆ ಇದರಲ್ಲಿ ಎಷ್ಟು ನಮಗೆ ಥಿಯರಿ ಅಂದರೆ ನಾವು ಒಂದು ಪ್ರಾಕ್ ಇದು ಗ್ರೇಡ್ಗೆ ಎಷ್ಟು ಸಬ್ಜೆಕ್ಟ್ಗಳು ಅಂಕಗಳನ್ನು ಕನ್ಸಿಡರ್ ಮಾಡ್ತಾರೆ ಅಂತ ಕೇಳಿದಾಗ ಒಂದು ಅಗ್ರೋನಮಿದು, ಒಂದು ಕಂಪ್ಯೂಟರ್ ಸೈನ್ಸ್ದು, ಇನ್ನೊಂದು ಮೈಕ್ರೋಬಯಾಲಜಿದು, ಇನ್ನೊಂದು ಫುಡ್ ಸೈನ್ಸು, ಇನ್ನೊಂದು ಪ್ಲಾಂಟ್ ಬಯೋಟೆಕ್ನ ಇದು ಪ್ಲಾಂಟ್ ಕೆಮಿಸ್ಟ್ರಿದು, ಪ್ಲಾಂಟ್ ಬಯೋಕೆಮಿಸ್ಟ್ರಿದು, ಇನ್ನೊಂದು ಎಕನಾಮಿಕ್ಸ್, ಇನ್ನೊಂದು ಎಕ್ಸ್ಟೆನ್ಷನ್ ಅಂತ ಫಸ್ಟ್ ಇಯರಲ್ಲಿ ಆಗಲ್ಲ, ಎಕ್ಸ್ಟೆನ್ಷನ್ ಆಗಲ್ಲ ಫಸ್ಟ್ ಇಯರಲ್ಲಿ, ಇನ್ನೊಂದು ಫಾರೆಸ್ಟ್ ಇದು ಎನ್ ಎಸ್ ಎಸ್ಸು ಆಗಲ್ಲ, ಫಿಸಿಕಲು ಆಗಲ್ಲ, ಇಂಗ್ಲೀಷು, ಕನ್ನಡ ಆಗಲ್ಲ, ಮತ್ತು ಇದು ಆಗಲ್ಲ. ಟೋಟಲ್ ಆಗಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಟೋಟಲ್ ಆಗಿ ಇಲ್ಲಿ ನೋಡಿ, ಟೋಟಲ್ ಆಗಿ ನಮಗೆ ಫಸ್ಟ್ ಇಯರಲ್ಲಿ ಎಷ್ಟು ಸಬ್ಜೆಕ್ಟ್ ಓದಬೇಕಪ್ಪ ಅಂದರೆ ಫಸ್ಟ್ ಇಯರಲ್ಲಿ ಟೋಟಲ್ ಆಗಿ ಎಂಟು ಸಬ್ಜೆಕ್ಟ್ಗಳನ್ನು ಓದಬೇಕಾಗಿರುತ್ತೆ ನಮ್ಮ ಗ್ರೇಡ್ ಚೆನ್ನಾಗಿರ್ಬೇಕಾದ್ರೆ. ಟೋಟಲ್ ಆಗಿ ಎಂಟು ಸಬ್ಜೆಕ್ಟ್ ಓದಬೇಕಾಗಿರುತ್ತೆ. ಈಗ ನೆಕ್ಸ್ಟ್ ಸೆಮ್ಗೆ ಬಂದಾಗ ಈ ಸಬ್ಜೆಕ್ಟ್ಗಳು ಚೇಂಜ್ ಆಗಿರುತ್ತವೆ, ನಮಗೆ ಎಂಟು ಸಬ್ಜೆಕ್ಟಿಂದ ಒಂಬತ್ತು ಸಬ್ಜೆಕ್ಟ್ ಓದಬೇಕಾಗಿರುತ್ತೆ, ಅದು ಬೇರೆ ಬಿಡಿ. ಇಲ್ಲಿ ಯಾವ್ಯಾವ ಓದಬೇಕಂದ್ರೆ ಅಗ್ರೋನಾಮಿ ಮತ್ತು computer science, microbiology, food science, bio biochemistry, economics, extension, ಹಾಗೆ ನಮ್ಮ ಒಂದು ಇಂಗ್ಲೀಷು ನಮ್ಮ ಒಂದು ಗ್ರೇಡ್ಗೆ ಪುಷಪ್ ಮಾಡಲು ಅಥವಾ ಗ್ರೇಡು ಹೆಚ್ಚಿಗೆ ಮಾಡಲು ಒಂದು ಸಹಾಯ ಮಾಡ್ತವೆ ಅಂತ ಹೇಳ್ಬೋದು. ಹಾಗಾದರೆ ಈಗ ಇದು ಒಂದನೇ ಸೆಮ್ ಮುಗೀತು. ಆರು ತಿಂಗಳಿಗೆ ಒಂದು ಸೆಮ್ ಮುಗಿ ಮುಗಿಯುತ್ತೆ, ನಮ್ಗೆ ಗೊತ್ತೂ ಆಗಲ್ಲ ಆರು ತಿಂಗಳು ಆ ಥರ ಮುಗಿಯುತ್ತೆ. ಹಾಗಾದರೆ ಈಗ ಎರಡನೇ ಸೆಮ್ಮಿನ ಫಸ್ಟ್ ಇಯರ್ ಎರಡನೇ ಸೆಮ್ಮಿನ ಯಾವ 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 ಸಬ್ಜೆಕ್ಟ್ಗಳನ್ನು ಇದು ಒಳಗೊಂಡಿರುತ್ತೆ ಅಂತ ನೋಡೋಣ ನೋಡಿ. Introduction to agro meteorology and climate change, water management, fundamental of entomology, fundamental of cytogenesis, fundamentals of horticulture and fruit fruit crop production, fundamental of plant biochemistry, biotechnology, fundamental of soil science, farm management, production and the and research economics, fundamentals of agro extension education and rural development, Kannada part two, N S S P. ಇಲ್ಲಿ ಎಷ್ಟು ಟೋಟಲ್ ಆಗಿ ಹನ್ನೆರಡು ಸಬ್ಜೆಕ್ಟ್ ಆಗಿದೆ. ಇಲ್ಲಿ ನಮಗೆ ಟೋಟಲು ಹನ್ನೆರಡು ಸಬ್ಜೆಕ್ಟು ಟೋಟಲು ಹನ್ನೆರಡು ಸಬ್ಜೆಕ್ಟ್ ಆಗಿವೆ. ಆದರೆ ಪ್ರಿವಿಯಸಲ್ಲಿ ಎಷ್ಟಾಗಿದ್ವು? ಪ್ರಿವಿಯಸಲ್ಲಿ ಟೋಟಲು ನೋಡಿ, ಪ್ರಿವಿಯಸಲ್ಲಿ ಟೋಟಲು ಹದಿಮೂರು ಸಬ್ಜೆಕ್ಟ್ ಆಗಿತ್ತು. ಈಗ ನಮಗೆ ಟೋಟಲ್ ಹನ್ನೆರಡು ಸಬ್ಜೆಕ್ಟ್ ಆಗಿವೆ. ಆ ಹನ್ನೆರಡು ಸಬ್ಜೆಕ್ಟಲ್ಲಿ ನಮಗೆ ಮತ್ತೆ ಗ್ರೇಡ್ಗೆ ಅಂದರೆ ನಾವು ಸಿ ಜಿ ಪಿಗೆ ಸಿ ಜಿ ಪಿ ಪುಷ್ ಆಗಬೇಕಾದ್ರೆ ಅಥವಾ ಸಿ ಜಿ ಪಿ ಹೈ ಇಕ್ಬೇಕಾದ್ರೆ ಒಂದು ಸೆವೆನು ಏಯ್ಟ್ ಇಕ್ಬೇಕಾದ್ರೆ ಯಾವ ಯಾವ ಸಬ್ಜೆಕ್ಟ್ಗಳನ್ನು ಯಾವ ಯಾವ ಸಬ್ಜೆಕ್ಟ್ಗಳು ನಮ್ಮ ಗ್ರೇಡ್ನ ತಳ್ಳಲಿಕ್ಕೆ ಪುಷ್ ಮಾಡಲಿಕ್ಕೆ ಉಪಯೋಗ ಆಗ್ತವೆ ಅಂತ ನೋಡಿದಾಗ ಇಲ್ಲಿ ಒಂದು ಅಗ್ರನೋಮಿಯಲ್ಲಿ ಬರುವ ಮೆಟ್ರೋಲಜಿ, ಮತ್ತು ಅಗ್ರನೋಮಿಯಲ್ಲಿ ಬರುವ water management, fundamental of entomology, cytogenesis, ಹಾಗೆ ಹಾರ್ಟಿಕಲ್ಚರು, ಹಾಗೆ ಪ್ಲಾಂಟ್ ಬಯೋಟೆಕ್ನಾಲಜಿ, ಹಾಗೆ ಫುಡ್ ಏನೋ ಸಾಯಿಲ್ ಸೈನ್ಸು, ಹಾಗೆ ಎಕನಾಮಿಕ್, ಹಾಗೆ ಇಲ್ಲಿ ಇದು ಕೂಡ ನಮಗೆ ಈ ಬಾರಿ ಅಂದರೆ ಫಸ್ಟ್ ಇಯರ್ನ ಸೆಕೆಂಡ್ ಸೆಮ್ಮಲ್ಲಿ ಎಕ್ಸ್ಟೆನ್ಷನ್ ಕೂಡ ಒಂದು ಗ್ರೇಡ್ಗೆ ಪುಷ್ ಮಾಡಲು ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಬಿಟ್ಟರೆ ಇವು ಮೂರು ಯಾವುದೇ ಕೆಲಸಕ್ಕೆ ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಗ್ರೇಡ್ನ ಪುಷ್ ಮಾಡಲು ಇವು ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಇಲ್ಲಿ ಅಂದರೆ ಎರಡನೇ ಸೆಮ್ನಲ್ಲಿ ನಾವು ಟೋಟಲ್ ಆಗಿ ಒಂಬತ್ತು ಸಬ್ಜೆಕ್ಟ್ಗಳನ್ನು ಟೋಟಲ್ ಆಗಿ ಒಂಬತ್ತು ಸಬ್ಜೆಕ್ಟ್ಗಳನ್ನು ನಾವು ಒಂದು ಅಧ್ಯಯನ ಮಾಡ್ತೇವೆ ಅಂತ ಹೇಳ್ಬೋದು. ನೋಡ್ಕೊಳ್ಳಿ, ಫಸ್ಟ್ ಸೆಮ್ಮಲ್ಲಿ ಹನ್ನೆರಡು ಸಬ್ಜೆಕ್ಟ್ಗಳು. ಯಾರ್ಯಾರು ಅಗ್ರಿ ಓದ್ಬೇಕಂತ ಇದ್ರೆ ಈಗಲೇ ನೋಡ್ಕೊಳ್ಳಿ ಎಷ್ಟು ಸಬ್ಜೆಕ್ಟ್ ಇವೆ ಏನಿವೆ ಅಂತ. ನಮ್ಮ ಇ ವಿ ಎಸ್ ಬಿದು ಸಿಲೆಬಸ್ ಇದು ಕರಿಕುಲಮು. ಹಾಗಾದರೆ ಎರಡನೇ ಸಬ್ಜೆಕ್ಟ್ ಎರಡನೇ ಸೆಮ್ನಲ್ಲಿ ಒಂದು ಹನ್ನೆರಡು ಸಬ್ಜೆಕ್ಟ್ಗಳು. ಇವೇನು ಹಾರ್ಡಾಗಿರಲ್ಲ, ಎಲ್ಲ ಬೇಸಿಕ್ ಆಗಿರುತ್ತೆ. ನೀವು ಪಿ ಯು ಪಿ ಯು ಅಲ್ಲಿ ಸೈನ್ಸ್ ಸ್ಟ್ರೀಮಿಂದ ಬಂದರೆ ಅವರಿಗೆ ಭಾಳಷ್ಟು ಒಂದು ಸರಳ ರೀತಿ ಹೋಗುತ್ತೆ. ಆದರೆ ಡಿಪ್ಲೊಮೊಯಿಂದ ಬಂದರೆ ಅವರಿಗೆ ಸ್ವಲ್ಪ ಕಷ್ಟ, ಯಾಕಂದರೆ ಅವರು ಕನ್ನಡ ಮೀಡಿಯಮಿಂದ ಬಂದು ಇಲ್ಲಿ ಅಳವಡಿಕೆ ಆಗಲು ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ. ಅದಕ್ಕೆ ಬಿಟ್ಟರೆ ಭಾಳ ಈಸಿ ಆದ ಸಬ್ಜೆಕ್ಟ್ಗಳು. ಹಾಗಾದರೆ ಈಗ ನಮಗೊಂದು ಡಿಗ್ರಿ ಮುಗೀತಂತ ಇಟ್ಕೊಳ್ಳಿ. ಡಿಗ್ರಿ ಹಂಗೋ ಹಿಂಗೋ ಮಾಡಿ ಮುಗಿಸ್ದ್ವಿ ನಾವು. ಒಂದು ಡಿಗ್ರಿ ಮುಗಿಸಿದ ಮೇಲೆ ನಮಗೆ ಯಾವ್ಯಾವ ಸ್ಕೋಪ್ ಇವೆ, ನಾವು ಏನು ಮಾಡ್ಬೋದು ಮುಂದೆ ಅಂತ ನೋಡೋಣ. ಇಲ್ಲಿ ನೋಡಿ, ಮೊದಲಿಗೆ ನಾವು ಡಿಗ್ರಿ ಮುಗಿದ್ಮೇಲೆ ಬಿ ಎಸ್ ಸಿ ಮುಗಿದ್ಮೇಲೆ ಯು ಜಿ ಮಾಡ್ಬೋದು, ಎಮ್ ಎಸ್ ಸಿ ಮಾಡ್ಬೋದು. ಎಮ್ ಎಸ್ ಸಿ ನಾನು ಮಾಡಲ್ಲಪ್ಪ, ಎಮ್ ಎಸ್ ಸಿ ನನಗೆ ಮುಂದೆ ಓದೋಕ್ಕೆ ಇಷ್ಟ ಇಲ್ಲ. ಅದು ಬಿಟ್ಟರೆ ನಮಗೆ ಬೇರೆ ಬೇರೆ ಜಾಬ್ಸ್ ಹೇಳ್ರಿ, ಬೇರೆ ಬೇರೆ ಏನೇನು ಆಪರ್ಚುನಿಟೀಸ್ ಇವೆ ಅಂತ ಕೇಳಿದಾಗ ನಮ್ಮ ಒಂದು ಗೌರ್ಮೆಂಟ್ ಸೆಕ್ಟರಲ್ಲಿ ಎ ಒ ಅಂದರೆ agriculture officer, state central government ಎರಡು, ಎಕ್ಸ್ಟೆನ್ಷನ್ ಆಫೀಸರು ಎಕ್ಸ್ಟೆನ್ಷನ್ ಆಫೀಸರ್ ಎಲ್ಲಿ ಅಂದರೆ ಡ ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರಲ್ಲಿ. ಹಾಗಾದರೆ ಐಕಾರ್ನಲ್ಲಿ ನಮಗೆ research scientist, agriculture inspector, soil conservation officer, ministry of ಅಗ್ರಿಕಲ್ಚರಲ್ಲಿ ಒಂದು ಜಾಬನ್ನು ಸಿಕ್ಕಿರ್ತವೆ. ಇನ್ನೂ ಭಾಳಷ್ಟು ಜಾಬ್ಗಳಿವೆ. ನಾನು ಏನು high high recommended high pay job high paying job ಇರ್ತಾವೋ ಅವುಗಳನ್ನು ಮಾತ್ರ ತಗೊಂಬಂದಿದ್ದಿಲ್ಲಿ. ಯಾವ್ಯಾವು? ಎ ಒ ಎ ಒ ಒಂದು ತೊಗೋಬೋದು, ಎ ಎಫ್ ಒ ಬರುತ್ತೆ, ನಬಾರ್ಡ್ ಎಕ್ಸಾಮ್ಸ್ ಬರುತ್ತೆ, ಇನ್ನು ಆರ್ ಬಿ ಐದ ಎಕ್ಸಾಮ್ಸ್ ಬರುತ್ತೆ, ಬ್ಯಾಂಕಿಂಗ್ ಸೆಕ್ಟರ್ ಬರುತ್ತೆ, ಬಹಳಷ್ಟು ಬರುತ್ತೆ. ಅದರಲ್ಲಿ ನಾನು ಒಂದು ಕೆಲವೇ ಕೆಲವು ಜಾಬ್ಗಳನ್ನು ಇಲ್ಲಿ ತಗೊಂಡು ಬಂದಿದ್ದೇನೆ. ಇಲ್ಲಿ ನೋಡಿ, extension officer, research scientist, inspector, agriculture inspector ಮತ್ತು ಸಾಯಿಲ್ ಕನ್ಸರ್ವೇಷನ್ ಆಫೀಸರ್. ಹಾಗಾದರೆ ಇಲ್ಲಿ ನಮಗೆ ಗೌರ್ಮೆಂಟ್ ಆಗಲ್ಲ. ಈಗ ನಾವು ಗೌರ್ಮೆಂಟ್ ಎಕ್ಸಾಮ್ ಬರೆದು ಇಂಟರ್ವ್ಯೂ ಕೊಟ್ಟು ಅವೆಲ್ಲ ನಮ್ಗೆ ಆಗಲ್ಲ. ನಮಗೆ ಏನಾದರೂ ಪ್ರೈವೇಟಲ್ಲಿ ಹೇಳಿ ಅಂದರೆ ಪ್ರೈವೇಟಲ್ಲಿ ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ ಪ್ರೈವೇಟ್ ಕಂಪನೀಸ್ಗಳಲ್ಲಿ, ಫಾರ್ಮ್ ಮ್ಯಾನೇಜರ್ ಕೋಪರೇಟಿವ್ ಫಾರ್ಮ್ಗಳಲ್ಲಿ, ಸೇಲ್ಸ್ ರಿಪ್ರೆಸೆಂಟೇಟಿವ್ ಅಗ್ರೋಕೆಮಿಕಲ್ ಕಂಪನೀಸ್ಗಳಲ್ಲಿ, ಬಿಸ್ನೆಸ್ ಡೆವಲಪ್ಮೆಂಟ್ ಮ್ಯಾನೇಜರ್ agriculture ಸ್ಟಾರ್ಟಪ್ಗಳಲ್ಲಿ agriculture ಸ್ಟಾರ್ಟಪ್ಗಳಲ್ಲಿ ಇದು quality quality control manager food processing ಇಂಡಸ್ಟ್ರಿಗಳಲ್ಲಿ. ಇದು ಬಿಟ್ಟು ಬಹಳಷ್ಟು ಸೀಡ್ ಕಂಪನಿಗಳಲ್ಲಿ, ಹಾಗೆ ಬಹಳಷ್ಟು ಏನು ಫುಡ್ ಕಂಪನಿಗಳಲ್ಲಿ ಬಹಳಷ್ಟು ಜಾಬ್ಗಳು ಇರುತ್ತವೆ. ನಾನು ಕೇವಲ ಒಂದು ನಾಲ್ಕೈದು ಜಾಬ್ಗಳನ್ನು ಮಾತ್ರ ಇಲ್ಲಿ ಮೆನ್ಷನ್ ಮಾಡಿದ್ದೇನೆ ಅಷ್ಟೇ. ಮುಂದೆ ನೋಡಿ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗಳಲ್ಲಿ ಏನೇನು ಸಾಧನೆ ಮಾಡ್ಬೋದು ಅಂದರೆ ಯಾವ್ಯಾವ ಜಾಬನ್ನು ತಗೋಬೋದು ಅಂತ ಇಲ್ಲಿದೆ. ರಿಸರ್ಚ್ ಅಸೋಸಿಯೇಟ್ ಯೂನಿವರ್ಸಿಟಿ ಇನ್ಸ್ಟಿಟ್ಯೂಟ್ಗಳಲ್ಲಿ, ಸೈಂಟಿಸ್ಟ್ ಪ್ರೈವೇಟ್ ರಿಸರ್ಚ್ ಆರ್ಗನೈಸೇಷನ್ಗಳಲ್ಲಿ, ಅಗ್ರಿಕಲ್ಚರಲ್ ಬಯೋಟೆಕ್ನಾಲಜಿಸ್ಟ್ ಬಯೋಟೆಕ್ ಕಂಪನೀಸ್ಗಳಲ್ಲಿ, ಎನ್ವೈರನ್ಮೆಂಟಲ್ ಸೈಂಟಿಸ್ಟ್ ಎನ್ ಜಿ ಒಸ್ಗಳಲ್ಲಿ, ನಾವು ಬಹಳಷ್ಟು ಬೇರೆ ಬೇರೆ ಸೆಕ್ಟರ್ಗಳಲ್ಲಿ. ಡಾಟಾ ಅನಾಲೈಸಿಸ್ ಅಂದರೆ ಡಾಟಾ ಇಲ್ಲಿ ತಪ್ಪಾಗಿದೆ, ಅದು ಡಾಟಾ ಅನಾಲೈಸಿಸ್ಟ್ ಅಗ್ರಿಕಲ್ಚರಲ್ ರಿಸರ್ಚ್ ಆರ್ಗನೈಸೇಷನ್ಗಳಲ್ಲಿ. ಇದು ಒಂದು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಸಂಬಂಧಿಸಿದಂಥ ಕೆಲವು ಜಾಬ್ಗಳಾಗಿದ್ದವು. ಅದು ಬಿಟ್ಟರೆ ಅಕಾಡೆಮಿಕ್ ಆ್ಯಂಡ್ ಎಜುಕೇಷನ್ಗಳಲ್ಲಿ, ಇಲ್ಲ ರೀ ಸರ್ ನಾನು ಏನೂ ಓದಲ್ಲ, ಈಗ ಏನೂ ಓದಲ್ಲ ಅಂದರೆ ಯಾವುದೇ ಜಾಬ್ ಮಾಡಲ್ಲ, ಈಗ ನನಗೆ ಪ್ರೈವೇಟಲ್ಲೂ ಬೇಡ, ಗೌರ್ಮೆಂಟಲ್ಲೂ ಬೇಡ, ರಿಸರ್ಚಲ್ಲೂ ಬೇಡ ಅಂದರೆ ನಾನು ಟೀಚಿಂಗ್ ಫೀಲ್ಡ್ಗೆ ಬರ್ತೀನಿ. ಟೀಚಿಂಗ್ is my skill ಅಥವಾ ಮೈ ಫ್ಯಾಷನ್ ಅಂತೂ ಯಾರು ಅಂದ್ಕೊಂಡಿರ್ತಾರೆ ಅವ್ರಿಗೆ ಇದೊಂದು ಚೆನ್ನಾಗಿರೋ ಆಪರ್ಚುನಿಟಿ. ಇಲ್ಲಿ ನೋಡಿ, ಅಕಾಡೆಮಿಕ್ ಆ್ಯಂಡ್ ಎಜುಕೇಷನಲ್ಲಿ ಲೆಕ್ಚರ್ಸ್ ಆಗ್ಬೋದು ಅಥವಾ ಪ್ರೊಫೆಸರ್ಸ್ಗಳಾಗಬಹುದು ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ಗಳಲ್ಲಿ, ಅಗ್ರಿಕಲ್ಚರಲ್ ಟ್ರೈನರ್ ಆಗಿರ್ಬೋದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳಲ್ಲಿ, ಕರಿಕ್ಯುಲಮ್ ಡೆವಲಪರ್ ಆಗಿರ್ಬೋದು ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳಲ್ಲಿ, ಲ್ಯಾಬೊರೇಟರಿ ಅಸಿಸ್ಟೆಂಟ್ ಆಗಿರ್ಬೋದು. ಇದಕ್ಕೆ ಬಿಟ್ಟರೆ ಇಲ್ಲಿ ಸುಮ್ಮನೆ ನಾಲ್ಕೇ ತಗೊಂಡಿದ್ದೀನಿ ನಾನು. ಡೀನ್ ಆಗಿರ್ಬೋದು, ಕೆ ವಿ ಕೆಗಳಲ್ಲಿ ಜಾಬ್ ಸಿಗ್ತವೆ, ಆರ್ ಎಸ್ ಕೆಗಳಲ್ಲಿ ಜಾಬ್ ಸಿಗ್ತವೆ. ಕೆ ವಿ ಕೆ ಅಂದರೆ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ, ಆರ್ ಎಸ್ ಕೆ ಅಂದರೆ ರೈತ ಸಂಪರ್ಕ ಕೇಂದ್ರಗಳಲ್ಲಿ, ಹಾಗೆ ಎ ಡಿ ಆಗಿರ್ಬೋದು, ವಿವಿಧ ರೀತಿಯ ಜಾಬ್ಗಳು ಸಿಗ್ತವೆ. ಅಲ್ಲಿ ನಾನು ಇಲ್ಲಿ ಮೆನ್ಷನ್ ಮಾಡಿಲ್ಲ, ಭಾಳಷ್ಟು ಟಾಪಿಕ್ ಆಗುತ್ತೆ ಅಂತ, ಆದ ಕಾರಣದಿಂದ ಮೆನ್ಷನ್ ಮಾಡಲಿಕ್ಕೆ ನಾನು ಹೋಗಿಲ್ಲ. ಸರಿ, ಇದು ಒಂದು ನಾಲ್ಕೈದು ಸೆಕ್ಟರ್ಗಳಲ್ಲಿ ಜಾಬ್ನ ಬಗ್ಗೆ ಹೇಳಿದ್ದೇನೆ ಅಷ್ಟೇ. ಇನ್ನೂ ಸ್ಕೋಪ್ ನಿಮಗೆ ಬೇಕಾಗಿದ್ದರೆ, ಇದರ ಬಗ್ಗೆ ಸಂಪೂರ್ಣವಾದ ಡೀಟೇಲ್ ಬೇಕಿದ್ರೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಇನ್ನೂ ಇದರ ಬಗ್ಗೆ ಹೆಚ್ಚಿನ ಸರ್ಚ್ ರಿಸರ್ಚ್ ಮಾಡಿ ನಿಮಗೆ ತಲುಪಿಸಲು ಕೆಲಸ ಮಾಡ್ತೀನಿ ಅಂತ ಹೇಳ್ಬೋದು. ಈಗ ಮುಂದೆ ನೋಡೋಣ. ನೋಡಿ, ಈಗ ಸ್ಯಾಲ್ರಿ ನೋಡೋದಾದರೆ ನಮಗೆ ಸ್ಯಾಲ್ರಿ ಯಾವ ಯಾವ ಸೆಕ್ಟರ್ಗಳಲ್ಲಿ ಎಂತಹ ಸ್ಯಾಲ್ರಿ ದೊರಕ್ತವೆ. ಗೌರ್ಮೆಂಟ್ ಸೆಕ್ಟರ್ನಲ್ಲಿ ಮೂವತ್ತರಿಂದ ಎಂಬತ್ತು ಸಾವಿರ ಸಿಗ್ಬೋದು. ಅದು ನಿಮಗೆ ಪೋಸ್ಟಿಗೆ ತಕ್ಕಂತೆ, ನೀವು ಯಾವ ಪೋಸ್ಟ್ ಮೇಲೆ ಇದ್ದೀರೋ ಆ ಪೋಸ್ಟಿಗೆ ಒಂದು ಇದೇನು ಪರ್ಮನೆಂಟ್ ಅಲ್ಲ, ಮೂವತ್ತರಿಂದ ಎಂಬತ್ತು ಸಾವಿರ ನೀವು ಯಾವ ಪೋಸ್ಟ್ ಮೇಲೆ ಇರ್ತೀರೋ ಆ ಪೋಸ್ಟಿಗೆ ಸಂಬಂಧಿಸಿದಂತೆ. ಮತ್ತು ಪ್ರೈವೇಟ್ ಸೆಕ್ಟರ್ಗಳಲ್ಲಿ it is the best ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ನಾವು ಗೌರ್ಮೆಂಟ್ ಜಾಬ್ ತೊಗೊಂಡಾಗ ನಮಗೆ ಒಂದು ಎಷ್ಟರಿಂದ ಒಂದು ಐದು ಐದರಿಂದ ಒಂದು ಹತ್ತು ವರ್ಷದವರೆಗೆ ಅಥವಾ ಹತ್ತರಿಂದ ಹೇಳೋಕ್ಕಾಗಲ್ಲ, ಹತ್ತರಿಂದ ಹದಿನೈದು ವರ್ಷದವರೆಗೆ ಯಾವುದೇ ರೀತಿಯಾದ ಪ್ರಮೋಷನೇ ಸಿಗಲ್ಲ. ಏನು ಯಾವುದೇ ರೀತಿಯಾದ ಪ್ರಮೋಷನೇ ಸಿಗಲ್ಲ ಅಲ್ಲ, ಇಲ್ಲಿ ಯಾವುದೇ ರೀತಿಯಾದ ಪ್ರಮೋಷನೇ ಸಿಗಲ್ಲ. ಹತ್ತರಿಂದ ಹದಿನೈದು ಆಗಿರ್ಬೋದು ಅಥವಾ ಇಪ್ಪತ್ತು ಆಗಿರ್ಬೋದು, ಇಲ್ಲಿ ಯಾವುದೇ ರೀತಿಯಾದ ಪ್ರಮೋಷನೇ ಸಿಗಲ್ಲ. ನೀವು ಪ್ರಮೋಷನ್ ಬೇಕಿದ್ರೆ, ಈಗ ಪ್ರಮೋಷನ್ ಸಿಗಲಿಲ್ಲ ಅಂದರೆ ನೀವು ಬೇರೆ ಜಾಬ್ಗೆ ಟ್ರೈ ಮಾಡ್ಬೋದು ಅಷ್ಟೇ. ಅದು ಬಿಟ್ಟರೆ ನಿಮಗೆ ಯಾವ ಗೌರ್ಮೆಂಟ್ ಜಾಬ್ ಸಿಕ್ಕಿದೆಯೋ ಅದರಲ್ಲೇ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ತಗೋಬೋದು. ಈಗ ನಮಗೆ ಪ್ರೈವೇಟ್ ಆಗಿ ನಾನು ಚೆನ್ನಾಗಿ ಅಂತಿದ್ದೀನಿ ಅಂದರೆ, ಪ್ರೈವೇಟಲ್ಲಿ ನೀನು ಒಳ್ಳೆ ಕೆಲಸ ಮಾಡ್ತಿದ್ರೆ, ಒಳ್ಳೆ ನಾಲೆಜ್ ಇದ್ದರೆ ನಿನಗೆ ಅದರಲ್ಲಿ ಒಂದರಿಂದ ಅಂದರೆ ಒಂದರಿಂದ ಎರಡು ವರ್ಷದವರೆಗೆ ನಿನಗೆ ಒಂದು ಹೈ ಪೋಸ್ಟ್ ಅಥವಾ ಯಾವ ಪೋಸ್ಟ್ ಇದೆಯಾ ಆ ಪೋಸ್ಟಿಂದ ನಿನಗೆ ಒಂದು ಆ ಪೋಸ್ಟ್ ಬಿಟ್ಟು ಬೇರೆ ಪೋಸ್ಟ್ ಕೊಡ್ತಾರೆ. ಅಥವಾ ಇಲ್ಲಿ ಇಪ್ಪತ್ತೈದರಿಂದ ಅರವತ್ತಿದೆ ಸ್ಯಾಲ್ರಿ ಇವರಿಗೆ, ಅರವತ್ತರಿಂದ ಎಂಬತ್ತಾಗಿರ್ಬೋದು ಅಥವಾ ಮೂವತ್ತರಿಂದ ಎಂಬತ್ತಾಗಿರ್ಬೋದು, ಎಷ್ಟು ಕೊಡ್ತಾರೆ ಅವ್ರಿಗೆ ನಾಲೆಜ್ ತಕ್ಕಂತೆ, ಅವರ ಒಂದು ಸ್ಕಿಲ್ಗೆ ತಕ್ಕಂತೆ ಇಲ್ಲಿ ಒಂದು ಅವರ ಜಾಬ್ ಆಪರ್ಚುನಿಟೀಸು ಡೆವಲಪ್ ಆಗ್ತಾ ಇರುತ್ತೆ ಅಂತ ಹೇಳ್ಬೋದು. ಗೌರ್ಮೆಂಟ್ ಏನು ನಾನು ಇಲ್ಲ ಅಂತ ಇಲ್ಲ, ಗೌರ್ಮೆಂಟು ಚೆನ್ನಾಗೇ ಇರುತ್ತೆ. ಆದರೆ ಇದು ಪರ್ಮನೆಂಟು, ಇದು ಗೌರ್ಮೆಂಟ್ ಪರ್ಮನೆಂಟು, ಇಲ್ಲಿ ನಾವು ಇದು ಟೆಂಪರರಿ ಅಂತ ಹೇಳ್ಬೋದು ಅಷ್ಟೇ. ಅದಕ್ಕೆ ಬಿಟ್ಟರೆ ಬೇರೆ ಏನಿಲ್ಲ. ಇಲ್ಲಿ ನೋಡಿ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗಳಲ್ಲಿ ಒಂದು ಅರವತ್ತರಿಂದ ಎಂಬತ್ತು ಸಾವಿರ ಸ್ಯಾಲ್ರಿ ತೊಗೋಬೋದು. ಅಕಾಡೆಮಿಕ್ ಆ್ಯಂಡ್ ಎಜುಕೇಷನ್ಗಳಲ್ಲಿ ನಾನು ಸುಮ್ಮನೆ ಹಾಕಿದ್ದೀನಿ ಇಲ್ಲಿ ಲೆಕ್ಚರ್ಗಳಿಗೆ, ಇದು ಲೆಕ್ಚರ್ ಅಥವಾ ಪ್ರೊಫೆಸರ್ಗಳಿಗೆ ಮೂವತ್ತರಿಂದ ಎಂಬತ್ತು ಸಾವಿರ. ನಮಗೆ ಇಲ್ಲಿ ನಮ್ಮ ಕಾಲೇಜ್ ಡೀನ್ ಡೀನ್ ಅಥವಾ ಯೂನಿವರ್ಸಿಟಿ ಡೀನ್ ಅಂತ ಏನು ಹೇಳ್ತೀವಿ, ಯೂನಿವರ್ಸಿಟಿ ಡೀನ್ ಅಥವಾ ಕಾಲೇಜ್ ಡೀನ್ ಅಂತ ಏನು ಹೇಳ್ತೀವಿ ನಾವು, ಅವರಿಗೆ ಅರವತ್ತು ಎಂಬತ್ತು, ಇಲ್ಲಿ ಮೂವತ್ತು ಅರವತ್ತು ಏನೂ ಆಗಲ್ಲ. ಅವರಿಗೆ ಒನ್ ಪಾಯಿಂಟ್ ಒಂದು ಲಕ್ಷಕ್ಕಿಂತ ಮೇಲೆ ಅವರಿಗೆ ಒಂದು ಜಾಬ್ನ ಸ್ಯಾಲ್ರಿ ಸಿಗುತ್ತೆ ಅಂತ ಹೇಳ್ಬೋದು. ಒಂದು ಲಕ್ಷಕ್ಕಿಂತ ಜಾಸ್ತಿ ಆಗಿರುತ್ತೆ. ಒಂದು ಲಕ್ಷ ಅಂತ ಹೇಳೋಕ್ಕಾಗಲ್ಲ, ಒಂದು ಲ್ಯಾಕ್ ಅಂತೂ ಹೇಳೋಕ್ಕಾಗಲ್ಲ, ಒಂದು ಲ್ಯಾಕ್ಕಿಂತ ಜಾಸ್ತಿನೇ ಇರುತ್ತೆ. ಅದು ಯು ಜಿ ಅವರಿಗೆ. ಮತ್ತು ಪಿ ಜಿ ಡೀನ್ ಬೇರೆ, ಪಿ ಎಚ್ ಡಿ ಡೀನ್ ಬೇರೆ.
ಅವರಿಗೆ ತಕ್ಕಂತೆ ಅದು ಬೇರೆ ಬೇರೆ ಆಗಿರುತ್ತೆ. ಇಲ್ಲಿ ನೋಡಿ, ಅಗ್ರಿ ಬಿಸ್ನೆಸ್ ಆ್ಯಂಡ್ ಸ್ಟಾರ್ಟಪ್, ಇಲ್ಲಿ ನಮಗೆ ಸ್ಯಾಲ್ರಿ ವೇರಿಯೇಬಲ್ ಆಗಿರುತ್ತೆ. ಅಂದರೆ ಅಗ್ರಿ ನಿಮ್ಮ ಒಂದು ಬಿಸ್ನೆಸ್ ಚೆನ್ನಾಗಾಗಿ ಓಡ್ತಿದ್ರೆ, ಒಂದು ಚೆನ್ನಾಗಿರೋ ಪ್ರಾಫಿಟ್ ಬಂದರೆ ನೀವು ಒಳ್ಳೆ ರೀತಿಯಾದ ಒಂದು ಸೋಷಿಯಲಲ್ಲಿ ಬೆಳವಣಿಗೆ ಆಗ್ಬೋದು. ಇಲ್ಲ ಕಡಿಮೆ ಬಂದರೆ, ಪ್ರಾಫಿಟೇ ಬರಲಿಲ್ಲ ಅಂದರೆ ನೀವು ಒಂದು ಸೋಷಿಯಲಲ್ಲಿ ಒಳ್ಳೆ ವ್ಯಕ್ತಿ ಆಗಲು ಸಾಧ್ಯ ಆಗಲ್ಲ ಅಂತ ಹೇಳ್ತೇನೆ. ಇಷ್ಟು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ನಿಮಗೇನಾದರೂ ಇದ್ರ ಬಗ್ಗೆ ಡೌಟ್ಸ್ ಅಥವಾ ಇನ್ನೂ ಕ್ಲಿಯರ್ ಆಗಿರೋ ಮಾಹಿತಿ ಬೇಕಿದ್ರೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನಿಮಗೆ ಆ ಕಮೆಂಟ್ಗಳನ್ನು ನೋಡಿ ಹೇಳೋಕ್ಕೆ ಅನುಕೂಲ ಆಗುತ್ತೆ ಮುಂದೆ. ಸರಿ, ಹಾಗಾದರೆ ಇಲ್ಲಿಯವರೆಗೆ ವಿಡಿಯೋ ನೋಡಿರ್ತಂಥ ನಿಮಗೆಲ್ಲರಿಗೂ ಧನ್ಯವಾದಗಳು. Aradhya Education ಇನ್ನು ಮುಂದೆ ನಾವು ಕೃಷಿಗೆ ಸಂಬಂಧಿಸಿದ ಲೆಕ್ಚರ್ಗಳನ್ನು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇವೆ. ನೀವೇನಾದರೂ ಕೃಷಿ ಅಂದರೆ ಅಗ್ರಿಕಲ್ಚರ್ಗೆ ರಿಲೇಟೆಡ್ ಆಗಿದ್ರೆ ಅಥವಾ ಅಗ್ರಿಕಲ್ಚರ್ನ ವಿದ್ಯಾರ್ಥಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾರು ಫ್ರೆಂಡ್ಸ್ ಇದ್ದಾರೆ ಅವರಿಗೂ ಕೂಡ ಈ ಒಂದು Aradhya Education ಬಗ್ಗೆ ಹೇಳಿ. ನಮ್ಗೆ ಎಷ್ಟಾಗುತ್ತೋ ಅಷ್ಟು ನಾವು ಒಂದು ಲೆಕ್ಚರ್ಗಳನ್ನು ಮುಗಿಸಲು ಪ್ರಾ ಪ್ರಾರಂಭ ಮಾಡ್ತೇವೆ ಇನ್ನು ಮುಂದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಗ್ರಿಕಲ್ಚರ್ಗೆ ಸಂಬಂಧಿಸಿದಂತಹ ಮಾಹಿತಿಗಳು ಕೊಡ್ತೇವೆ. ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುತ್ತಾ ನೋಟಿಫೈ ಆಗಿರಿ, ಹಾಗೆ ಲೈಕ್ ಮಾಡುತ್ತಾ ನಮಗೆ ಬೆಂಬಲಿಸಿ ಅಂತ ಹೇಳ್ತಾ, ಇಲ್ಲಿ ನನ್ನ ಬಗ್ಗೆ ನೋಡೋದಾದರೆ ನನ್ನ ಹೆಸರು ವಿಶಾಲ್ ಅಂತ. ನಾನು ಓದ್ತಿರೋದು ಯು ಎಸ್ ಬಿ ಅಂಡರಲ್ಲಿರುವ B S C honours agriculture, college of sericulture ಚಿಂತಾಮಣಿಯಲ್ಲಿ. ಈಗ ಕರ್ನಾಟಕದ ಯಾವ ಯಾವ ವಿದ್ಯಾರ್ಥಿಗಳು ಕಾಲೇಜ್ ಆಫ್ ಸೆರಿಕಲ್ಚರ್ ಚಿಂತಾಮಣಿಗೆ ಒಂದು ಅಗ್ರಿಕಲ್ಚರ್ ಅಥವಾ ಸೆರಿಕಲ್ಚರ್ ಆಗಿರ್ಬೋದು ಅಪ್ಲೈ ಮಾಡಿರ್ತೀರೋ ಅವರೆಲ್ಲರಿಗೂ ನಮ್ಮ ಕಾಲೇಜಿಗೆ ನನ್ನ ಕಡೆಯಿಂದ ಅಥವಾ Aradhya Education ಯೂಟ್ಯೂಬ್ ಚಾನಲ್ನ ಕಡೆಯಿಂದ ಹಾರ್ದಿಕವಾದ ಸ್ವಾಗತ. ಎಲ್ರಿಗೂ ನಮ್ಮ ಕಾಲೇಜ್ನಲ್ಲಿಯೇ ನೇರವಾಗಿ ಅಕ್ಟೋಬರ್ ಏಳನೇ ತಾರೀಕು ಮೀಟ್ ಆಗೋಣ. ಎಲ್ಲರೂ ಚೆನ್ನಾಗಿರಿ. ಯಾರ್ಯಾರು ಕಾಲೇಜ್ ಆಫ್ ಸೆರಿಕಲ್ಚರ್ ಚಿಂತಾಮಣಿ ತಗೊಂಡಿದ್ದೀರಾ ಸಿ ಟಿಯಲ್ಲಿ, ಅವ್ರಿಗೆಲ್ರಿಗೂ ನಮ್ಮ ಕಾಲೇಜಲ್ಲಿ ಸಿಗೋಣ, ನಮ್ಮ ಪಯಣ ಇಲ್ಲಿ ಶುರು ಮಾಡೋಣ ಅಂತ ಹೇಳ್ತಾ, ಇಲ್ಲಿಯವರೆಗೆ ವಿಡಿಯೋ ನೋಡಿರ್ತಕ್ಕಂಥ ನನ್ನ ಎಲ್ಲ ಮಿತ್ರ ಬಂಧುಗಳಿಗೂ ಹಾಗೂ ವೀಕ್ಷಕರಿಗೂ ಸ್ನೇಹಿತರಿಗೂ ನನ್ನ ಜೂನಿಯರ್ಸ್ಗಳಿಗೂ ಯಾರ್ಯಾರು ನೋಡಿರ್ತೀರಾ ಅವರಿಗೆ ಎಲ್ರಿಗೂ ಧನ್ಯವಾದಗಳು. ಇಲ್ಲಿಗೆ ನಾನೊಂದು ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಇನ್ಫಾರ್ಮೇಷನ್ ಕೊಟ್ಟಿದ್ದು ನಿಮಗೆ ಒಂದು ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊಳ್ಳುತ್ತಾ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ. Thank you.